ಹಾಸನಾಂಬ ಉತ್ಸವದ ವೇದಿಕೆಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಗೌರವ ತೋರಲಾಗಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಜೆಡಿಎಸ್ ಶಾಸಕ ಎಚ್ ಪಿ ಸ್ವರೂಪ್, ಎ ಮಂಜು, ಮಾಜಿ ಶಾಸಕರು ಮತ್ತು ಪಕ್ಷದ ಕಾರ್ಯಕರ್ತರು ಜಿಲ್ಲಾಡಳಿತದ ವಿರುದ್ಧ ಭಾರೀ ಪ್ರತಿಭಟನೆಯನ್ನ ಆರಂಭಿಸಿದರು. ಡಿಸಿ ಕ್ಷಮೆ ಕೇಳುವವರೆಗೆ ಇಲ್ಲಿ ನಿಂತೇ ಇರುತ್ತೇವೆ ಅಂತ ಪಟ್ಟು ಹಿಡಿದಿದ್ದ ಶಾಸಕರು ಜಿಲ್ಲಾಧಿಕಾರಿ ಡಾಕ್ಟರ್ ಲತಾಕುಮಾರಿ ಸ್ಥಳಕ್ಕೆ ಬಂದ ಕೂಡಲೇ ತಮ್ಮ ಶೈಲಿಯನ್ನೇ ಬದಲಿಸಿ ಕೊನೆಗೆ ಪ್ರತಿಭಟನೆಯನ್ನ ಕೈಬಿಟ್ರು. ಹಾಸನಾಂಬ ಉತ್ಸವದಲ್ಲಿ ಸ್ಥಳೀಯ ಶಾಸಕರನ್ನ ಕಡೆಗಣಿಸಿದ್ದು ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅಗೌರವ ತೋರಿಸುವುದನ್ನು ಖಂಡಿಸಿ ಜಿಲ್ಲಾಧಿಕಾರಿ ಕ್ಷಮೆ ಕೇಳುವವರೆಗೆ ಪ್ರತಿಭಟನೆ ಮುಂದುವರಿಸುತ್ತೇವೆ ಅಂತ ಎಚ್ಚರಿಸಿದ್ರು. ಹಾಸನಾಂಬ ಉತ್ಸವದಲ್ಲಿ ಜನಪ್ರತಿನಿಧಿಗಳಿಗೆ ಗೌರವ ಕೊಡದಿರುವುದು ಅಸ್ವೀಕಾರ್ಯ ಅಂತ ಶಾಸಕ ಎಚ್ ಪಿ ಸ್ವರೂಪ್ ಹೇಳಿದರು.
ಕ್ರಮ ಮಾಡಿರ್ತಿರೋಂಥದ್ದು, ನೃತ್ಯ ಮಾಡ್ತಿರೋದು ತಾವು ಮಾಧ್ಯಮದಲ್ಲೇ ತಾವು ತೋರಿಸಿದ್ರಿ. ಹಾಗಾಗಿ ಹಲವಾರು ಏನು ಏನು ಸರ್ವಾಧಿಕಾರಿ ಧೋರಣೆಯಿಂದ ಡಿ ಸಿ ಅವರು ತೋರಿಸ್ತಿರೋದು ಜಿಲ್ಲಾಡಳಿತಕ್ಕೆ ನಾವೆಲ್ಲರೂ ಕೂಡ ನಮ್ಮ ಜೆ ಡಿ ಎಸ್ ಜಾತ್ಯತೀತ ವತಿಯಿಂದ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ನಾವು ಯಾರು ಕೂಡ ಏನು ಸರ್ವಾಧಿಕಾರಿ ಧೋರಣೆ ಮತ್ತು ಅಧಿಕಾರನ ಚಲಾಯಿಸುವಂತದಲ್ಲಿ ಅದು ಡಿ ಸಿ ಅವರು ಏನೋ ನಮ್ಮ ಜಿಲ್ಲೆಗೆ ಒಂದು ದುರಾದೃಷ್ಟ, ಕಳೆದ ಬಾರಿನೂ ಹೀಗೆ ಆಗಿತ್ತು, ಈ ಬಾರಿನಂತದೇ ಜಿಲ್ಲಾಧಿಕಾರಿಗಳು ಬಂದು ಅವರದೇ ಅಂತ ನಿಟ್ಟಿನಲ್ಲಿ ಅವರದೇ ಅಂತ ದಾಟಿನ ಕೆಲಸಗಳನ್ನ ಅಧಿಕಾರನ ಚಲಾಯಿಸ್ತಾ ಇದ್ದಾರೆ. ಸಂಪೂರ್ಣವಾಗಿ ನಮ್ಮ ಜೆ ಡಿ ಎಸ್ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಾವೆಲ್ಲ ಸೇರಿ ಈ ವಿಚಾರದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ. ಇನ್ನು ಮುಂದೆ ಈ ತರ ಆಗ್ಬಾರ್ದು. ಅಧಿಕಾರಿಗಳು ಡಿ ಸಿ ಅವರಿಗೆ ಕೂಡಲೇ ಬಂದು ಅವರು ಬಹಿರಂಗವಾಗಿ ಕ್ಷಮೆಯನ್ನ ಕೇಳ್ಬೇಕು. ಯಾಕೆಂದ್ರೆ ಆ ಕನಿಷ್ಠ ಸೌಜನ್ಯನು ಕೂಡ ನಮ್ಗೆ ಕುಮಾರಣ್ಣನ್ ತೋರಿಸಿಲ್ಲ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದೀವಿ.
ಇದೇ ವೇಳೆ ಮಾಜಿ ಶಾಸಕ Lingesh, H K Kumaraswamy, mayor Girish Channaveerappa, taluk ಅಧ್ಯಕ್ಷ ಎಸ್ ದ್ಯಾವೇಗೌಡ, ಮಂಜೇಗೌಡ, ಸುಮುಖ ರಘು, ಬಿದರೇಕೆರೆ ಜಯರಾಮ್, ಮಹಾನಗರ ಪಾಲಿಕೆ ಕಾರ್ಪೊರೇಟರ್ ಇತರರು ಉಪಸ್ಥಿತರಿದ್ದರು.